Audio Jungle.
ರಾಜ್ಯದಲ್ಲಿ ಕಂಡುಬರುತ್ತಿರುವ ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಆರೋಗ್ಯ ಇಲಾಖೆ ಎಲ್ಲ ತರಹದ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿದ್ದು, ಸ್ಥಳೀಯ ಆಡಳಿತ ಮತ್ತು ಸಾರ್ವಜನಿಕರು ಇಲಾಖೆಯೊಂದಿಗೆ ಕೈಜೋಡಿಸಿ ಹತೋಟಿಗೆ ಸಹಕರಿಸಬೇಕೆಂದು ಆರೋಗ್ಯ ಇಲಾಖೆಯ ಮುಖ್ಯ ಜಾಗೃತಾ ಅಧಿಕಾರಿ ಕೆಆರ್ ಶ್ರೀನಿವಾಸ್ ಮನವಿ ಮಾಡಿದ್ದಾರೆ.
ಯಾವುದೇ ಒಂದು ವ್ಯಕ್ತಿ ಜ್ವರದಿಂದ ಬಳಲ್ತಾ ಇದ್ದಾರೆ ಅಂತಂದ್ರೆ ಅವರು ಯಾವ ಯಾವುದೇ ಥರ ಜ್ವರಗಳಲ್ಲಿ ಹಲವಾರು ಜ್ವರಗಳಿದಾವೆ. ನಾವು ಡೆಂಗು ಜ್ವರನೇ ಇರ್ಬೋದು ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಅವ್ರಿಗೆ ಒಂದು ಮೂರು ದಿನಗಳ ನಂತರ ಅವ್ರಿಗೆ ಪ್ಲೇಟ್ಲೆಟ್ ಪರೀಕ್ಷೆನ ಮಾಡಿಸ್ಬೇಕು. ಪ್ಲೇಟ್ಲೆಟ್ ಪರೀಕ್ಷೆ ಮಾಡಿಸಿ ಅದರಲ್ಲಿ ಪ್ಲೇಟ್ಲೆಟ್ ಸಂಖ್ಯೆ ಕಡಿಮೆ ಕಂಡು ಬಂದರೆ ನಂತರ ಅವರಿಗೆ ಡೆಂಗು ಪರೀಕ್ಷೆ ಮಾಡಿಸಿ.
ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಶನಿವಾರ ನಡೆದ ಅಧಿಕಾರಿಗಳು, ವೈದ್ಯರು ಹಾಗೂ ಸಿಬ್ಬಂದಿಗಳ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಂಪೂರ್ಣವಾಗಿ ಗುಣಪಡಿಸಬಹುದಾಗಿರುವ ಡೆಂಗ್ಯೂ ಜ್ವರವನ್ನು ನಿರ್ಲಕ್ಷ್ಯ ಮನೋಭಾವದಿಂದ ಆಪತ್ತು ತಂದುಕೊಳ್ಳುತ್ತಿದ್ದೇವೆ. ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅತ್ಯಂತ ಹೆಚ್ಚಿನ ಗುಣಮಟ್ಟದ ಚಿಕಿತ್ಸೆ, ವೈದ್ಯರು, ಸಿಬ್ಬಂದಿಗಳ ಸೇವೆ ದೊರೆಯುತ್ತಿದೆ. ಇನ್ನು ಬಳಕೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಜನರು ಮುಂದಾಗಬೇಕಿದೆ ಎಂದು ಹೇಳಿದರು. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರುಗಳ ತಂಡ ಕಾರ್ಯನಿರ್ವಹಿಸುತ್ತಿದೆ. ಇಲ್ಲಿ ಉಚಿತವಾಗಿ ಎಲ್ಲ ರೀತಿಯ ಔಷಧ ಮಾತ್ರೆಗಳು ದೊರೆಯುತ್ತಿದೆ. ಅಲ್ಲದೆ ಸುಸಜ್ಜಿತವಾದ ವಾರ್ಡ್ಗಳನ್ನು ಹೊಂದಲಾಗಿದೆ. ಖಾಸಗಿ ಆಸ್ಪತ್ರೆಗಳಿಗಿಂತ ಆಧುನಿಕವಾಗಿ ತುರ್ತು ಚಿಕಿತ್ಸಾ ಘಟಕ, ಐಸಿಯು ವಾರ್ಡ್ಗಳು ಕೂಡ ಇದೆ. ಹೆಚ್ಚಿನ ಚಿಕಿತ್ಸೆಗೆಂದು ಹಾಸನಕ್ಕೆ ರೋಗಿಗಳನ್ನು ಕರೆದೊಯ್ಯುವ ಸರ್ಕಾರಿ ಆಂಬ್ಯುಲೆನ್ಸ್ ಚಾಲಕರು ಕಡ್ಡಾಯವಾಗಿ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಬೇಕು. ಈ ಬಗ್ಗೆ ಮಾಹಿತಿಯನ್ನು ಟಿಎಚ್ಒ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಪಡೆದುಕೊಳ್ಳಬೇಕಿದೆ ಎಂದು ತಿಳಿಸಿದರು. ತಹಶೀಲ್ದಾರ್ ಬಸವರೆಡ್ಡಪ್ಪ ರೋಣದ್ ಮಾತನಾಡಿ, ಈಗಾಗಲೇ ತಾಲೂಕು ಆಡಳಿತ ಡೆಂಗಿ ಜ್ವರ ಹರಡದಂತೆ ಎಲ್ಲಾ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿದೆ. ಸಾರ್ವಜನಿಕರು ಕೂಡ ಸ್ವಚ್ಛತೆ ಕಡೆ ನಿಗಾವಹಿಸಬೇಕು. ಪಂಚಾಯಿತಿ ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿ ವತಿಯಿಂದ ಜನವಸತಿ ಪ್ರದೇಶದಲ್ಲಿ ಸ್ವಚ್ಛತೆಯನ್ನು ನಿರ್ವಹಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಪುಷ್ಪಲತಾ ಮಾತನಾಡಿ, ತಾಲೂಕಿನಲ್ಲಿ ಇದುವರೆಗೂ ಇಪ್ಪತ್ತೇಳು ಡೆಂಗಿ ಜ್ವರ ಪ್ರಕರಣಗಳು ಕಂಡುಬಂದಿದ್ದು, ಎಲ್ಲರೂ ಕೂಡ ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ದಾರೆ. ಯಾವುದೇ ರೀತಿಯ ಜ್ವರ ಕಂಡುಬಂದರೂ ಕೂಡ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯರಿಗೆ ಚಿಕಿತ್ಸೆ ಸಲಹೆಯನ್ನು ಪಡೆದುಕೊಳ್ಳಬಹುದು. ಪ್ರಮುಖವಾಗಿ ಸೊಳ್ಳೆಗಳ ಉತ್ಪತ್ತಿಯಾಗದಂತೆ ಗಮನಹರಿಸಬೇಕಿದೆ ಎಂದರು. ತಾಲೂಕು ಪಂಚಾಯಿತಿ ಇಒ ಪ್ರಕಾಶ್ ಮಾತನಾಡಿದರು. ಮುಖ್ಯಾಧಿಕಾರಿ ಬಸವರಾಜ ಟಾಕಪ್ಪ ಶಿಗವಿ, ಆರೋಗ್ಯ ಇಲಾಖೆ ಅಧಿಕಾರಿಗಳಾದ ವಿಷ್ಣು ಪ್ರಕಾಶ್, ಚಂದ್ರೇಗೌಡ, ಪರಮೇಶ್, ಆನಂದೇಗೌಡ ಹಾಗೂ ವೈದ್ಯರು, ಸಿಬ್ಬಂದಿಗಳು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಹಂಗೆ ಬರ್ತಾರ ಏನು?
ಹೌದು, ಆಶ್ರಯ
ಹಾಂ, ಅದೊಂದು ಸಮಸ್ಯೆ ನೋಡಿ. ಏನೋ ಆಲ್ಟರ್ನೇಟಿವ್ ಮಾಡಿಕೊಂಡು ಗುಡ್ ಮಾಡಿ.
ಅಂಗನವಾಡಿ ಅವ್ರಿಗೆ ವಹಿಸ್ತೀವಿ ಸರ್, ಅಂಗನವಾಡಿ ಟೀಚರ್ಸ್ ಮಾಡ್ಬೇಕಂತ.
ಅಡ್ಜಸೆಂಟ್ ಇರೋನ ಅಟ್ಲೀಸ್ಟ್ ಗೈಡ್ ಮಾಡೋಕ್ಕಾದ್ರೂ ಬಿಡಿ, ನಿಮ್ಗೆ ಅಷ್ಟು ಗೊತ್ತಿರೋದಿಲ್ಲ.
ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಹೋಗ್ತಾರೆ ಸರ್ ಮಾನಿಟರ್ ಮಾಡೋಕ್ಕೆ.
ಇದೊಂದು ಟೌನಲ್ಲಿ ಒಂದು ತುಂಬ ಆಗ್ತದೆ ಸರ್. ನೀವು ಅಲ್ಲ, ಅದನ್ನೇ ಗುಜರಿದು ಟೈಲೆಲ್ಲ ತೂತ ಮಾಡಬೇಕು, ಅದರಲ್ಲಿ ಇರುತ್ತೆ ಅಂತಾರೆ. ನೀವು ಎಲ್ಲಾರು ಬಿಡಿಸಿ ಬಿಡಿಸಿ ನಿಮ್ಮ ಕೆಲಸ ಸ್ವಚ್ಛತೆ ಕಾಪಾಡೋದು, ಬದ್ಧತೆ ಒಂದಿದ್ರೆ ಸಾಕು. ದಯಮಾಡಿ ಮಾಡಿ. ನಾನೀಗಾಗಲೇ ಹೇಳಿದಂಗೆ ವಿಜಿಲೆನ್ಸು ಬರೀ ಜಿಲ್ಲಾಸ್ಪತ್ರೆ ಭೇಟಿ ಮಾಡುವಷ್ಟು ಸಮಯ ಇರೋದಿಲ್ಲ. ನನಗೆ ಅತೀವವಾದ ಪ್ರೀತಿ ಅರಕಲಗೂಡು ತಾಲೂ ತಾಲೂಕು ಅಂತಂದರೆ ನನ್ನ ಜೀವನದಲ್ಲಿ ಸೇವಾ ಅವಧಿಯಲ್ಲಿ ಅತಿ ಹೆಚ್ಚು ಖುಷಿಯನ್ನು ಪಡೆದಿರುವಂಥ ಸ್ಥಳ ಇದು. ನನಗೆ ಜನ ಅಷ್ಟು ಪ್ರೀತಿಸ್ತಾರೆ. ಹಾಗಾಗಿ ಪದೇ ಪದೇ.